ಹಾಯ್ ಫ್ರೆಂಡ್ಸ್ ರಾಜ್ಯಕ್ಕೆ ಪ್ರವೇಶ ಮಾಡಿರುವ ಮುಂಗಾರು ತನ್ನ ಅಬ್ಬರವನ್ನು ಶುರು ಮಾಡಿದೆ ಇದರ ಪರಿಣಾಮವಾಗಿ ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ ಹರಿಯುವ ನದಿಗಳಿಗೆ ನೀರಿನ ಹರಿವು ಗಣನೀಯವಾಗಿ ಏರಿಕೆ ಕಂಡಿದೆ ಹಾಗೆಯೇ ಮಲೆನಾಡಿನಲ್ಲಿ ಸುರಿಯುತ್ತಿರುವ ಮಳೆಯಿಂದ ತುಂಗಾಭದ್ರ ನದಿಗೆ ನೀರಿನ ಒಳಹರಿವು ಏರಿಕೆಯಾಗಿದೆ ಇದರ ಪರಿಣಾಮವಾಗಿ ತುಂಗಾಭದ್ರ ಡ್ಯಾಮ್ನ ನೀರಿನ ಒಳಹರಿವು ಮತ್ತು ಡ್ಯಾಮ್ನ ನೀರಿನ ಮಟ್ಟ ಏರಿಕೆ ಕಾಣುತ್ತಿದೆ ತುಂಗಾಭದ್ರ ಡ್ಯಾಮ್ನ ಹಿಂದಿನ ನೀರಿನ ಮಟ್ಟ ಮತ್ತು ಡ್ಯಾಮ್ನ ಒಳಹರಿವು ಎಷ್ಟು ಇದೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡಿದ್ದೇವೆ ಈ ವಿಡಿಯೋವನ್ನು ಲೈಕ್ ಮಾಡಿ ತಪ್ಪದೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವಿ ಡ್ಯಾಮ್ನ ಒಟ್ಟು ನೀರು ಸಂಗ್ರಹ ಸಾಮರ್ಥ್ಯ ಒಂದು ಐದು ಪಾಯಿಂಟ್ ಏಳು ಒಂಬತ್ತು ಟಿ ಎಂ ಸಿ ಇಂದು ಟಿಬಿ ಡ್ಯಾಮ್ನಲ್ಲಿರುವ ನೀರಿನ ಪ್ರಮಾಣ ನಾಲ್ಕು ಪಾಯಿಂಟ್ ಒಂದು ಏಳು ಟಿ ಎಂ ಸಿ ಮಾತ್ರ ಟಿಬಿ ಡ್ಯಾಮ್ನ ಮೇಲ್ದಂಡೆ ಮತ್ತು ಕೆಳದಂಡೆ ಕಾಲುವೆಗಳಿಗೆ ನೀರಿನ ಹೊರಹರಿವು ಸಂಪೂರ್ಣವಾಗಿ ಬಂದ್ ಮಾಡಲಾಗಿದೆ ಟಿಬಿ ಡ್ಯಾಮ್ನ ಫುಲ್ ರಿಸರ್ವಯರ್ ಲೆವೆಲ್ ಒಂದು ಸಾವಿರದ ಆರುನೂರ ಮೂವತ್ತ್ಮೂರು ಫೀಟ್ ಇದೆ ಪ್ರೆಸೆಂಟ್ ರಿಸರ್ವೈರ್ ಲೆವೆಲ್ ಒಂದು ಸಾವಿರದ ಐದು ನೂರ ಎಪ್ಪತ್ತೊಂಬತ್ತು ಪಾಯಿಂಟ್ ಮೂರು ಆರು ಫೀಟ್ ಇದೆ ಟಿ ಬಿ ಡ್ಯಾಮ್ಗೆ ಇಂದು ಒಂದು ಸಾವಿರದ ಇನ್ನೂರ ಎಂಬತ್ತು ಕ್ಯೂಸೆಕ್ಸ್ ನೀರಿನ ಒಳಹರಿವು ಬಂದಿದೆ ಇನ್ನು ಡ್ಯಾಮ್ನ ಹೊರಹರಿವು ಸಂಪೂರ್ಣವಾಗಿ ಬಂದ್ ಮಾಡಲಾಗಿದೆ ಟಿ ಬಿ ಡ್ಯಾಮ್ನ ಒಳಹರಿವು ದಿನೇ ದಿನೇ ಏರಿಕೆ ಕಾಣುತ್ತಿದೆ ಕಾರಣ ಮಲೆನಾಡು ಭಾಗದಲ್ಲಿ ಉತ್ತಮ ಮಳೆಯಾಗುತ್ತಿರುವುದು